ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮ ನಿಮ್ಮ ಸ್ಥಳಗಳಿಂದ ದೇವರ ಜೀವವುಳ್ಳ ವಾಕ್ಯಗಳನ್ನು ನೀವು ಕೇಳುತ್ತಾ ಬೆಳೆಯುತ್ತಾ ಧೈರ್ಯವನ್ನು ಹೊಂದುತ್ತಾ ಇದ್ದೀರಿ ಎಂದು ಅನೇಕ ಸಾಕ್ಷಿಗಳ ಮೂಲಕವಾಗಿ ನಾನು ತಿಳಿಯುವಾಗ ಸಂತೋಷಿಸುತ್ತೇನೆ. ಈ ದಿನವನ್ನು ದೇವರು ನಮಗೆ ಕೊಟ್ಟು ಆತನ ಪಾದಕ್ಕೆ ಬರುವಂತೆಯೂ ಸಮಯವನ್ನು ಕಳೆದು ಆತನ ಜೀವವುಳ್ಳ ನುಡಿಗಳನ್ನು ಕೇಳುವಂತೆ ಮಾಡಿದಂಥ ದೇವಾದಿ ದೇವನಿಗೆ ಸ್ತೋತ್ರವು ಮಹಿಮೆಯು ಉಂಟಾಗಲಿ. ದೇವಜನವೇ, ಮನುಷ್ಯರಿಗೆ ತುಂಬ ಕಷ್ಟ ಆಗಬಾರ್ದು, ಎಲ್ಲ ರೆಡಿಮೇಡ್ ಸಿಗಬೇಕು. ಎಲ್ಲ ರೆಡಿಮೇಡ್ ಅಂದರೆ ಎಲ್ಲ ಸಿದ್ಧ ಇರಬೇಕು. ಬೇಗ ಬೇಗನೆ ಅಡಿಗೆ ಮಾಡಿಕೊಳ್ಳೋದಕ್ಕೂ, ಬೇಗ ಬೇಗನೆ ಕೆಲಸಗಳನ್ನು ಮಾಡಿಕೊಳ್ಳೋಕ್ಕೂ, ಬೇಗ ಬೇಗನೆ ಕಾರ್ಯಗಳನ್ನು ಮುಗಿಸಿಕೊಳ್ಳಲಿಕ್ಕೂ ಎಲ್ಲ ರೆಡಿಮೇಡ್ ಬೇಕು. ಅದರಂತೆ ದೇವರೇ, ನೀನು ಯಾಕೆ ದೇವದೂತರನ್ನ ಕಳಿಸಬಾರ್ದು, ನೀನು ಯಾಕೆ ಬೇಗನೆ ನನಗೆ ಇದನ್ನು ಮಾಡಿಕೊಳ್ಬಾರ್ದು, ಇದನ್ನು ಯಾಕೆ ಇದನ್ನು ಮುಗಿಸಿಕೊಡಬಾರ್ದು ಅಂತ ನಾವು ರೆಡಿಮೇಡ್ ಆನ್ಸರ್ಗಳನ್ನು, ಅಂದರೆ ಸಿದ್ಧವಾಗಿರುವಂಥ ಉತ್ತರಗಳನ್ನು ಎದುರು ನೋಡುತ್ತೇವೆ. ಆದರೆ ದೇವರ ವಾಕ್ಯ ಏನು ಹೇಳುತ್ತೆ ಗೊತ್ತಾ? ದೇವರ ವಾಕ್ಯ ಹೇಳುತ್ತೆ, ನೀನು ಹುಡುಕಬೇಕು, ನೀನು ತಿಳ್ಕೊಳ್ಬೇಕು, ನೀನು ಅರಿತುಕೊಳ್ಳಬೇಕು. ಆಗ ನಿನ್ನ ಕತ್ತಲೆಯ ಜೀವಿತಕ್ಕೆ ಬೆಳಕು, ಬರುಡಾದ ನಿನ್ನ ಜೀವಿತಕ್ಕೆ ಆಶೀರ್ವಾದ, ನಿನ್ನ ಕುಟುಂಬದಲ್ಲಿ ನಿನ್ನ ಜೀವಿತದಲ್ಲಿ ಆನಂದ ಎಂದು ದೇವರ ವಾಕ್ಯ ಹೇಳುತ್ತದೆ. ಹಾಗಾದರೆ ಬನ್ನಿ, ಇದರಿಂದ ಮುಖ್ಯವಾದಂಥ ವಾಕ್ಯವನ್ನ ಓದಿಕೊಂಡು ಮುಂದಕ್ಕೆ ಹೋಗೋಣ. ಲೂಕನು ಬರೆದ ಸುವಾರ್ತೆ ಹದಿನಾರನೆಯ ಅಧ್ಯಾಯ ಇಪ್ಪತ್ತ ಒಂಬತ್ತನೆಯ ವಚನದಲ್ಲಿ, Abraham ನು ಮೋಶೆಯ ಧರ್ಮಶಾಸ್ತ್ರವು ಪ್ರವಾದಿಗಳ ಗ್ರಂಥಗಳು ಅವರಲ್ಲಿ ಅವೇ, ಅವುಗಳನ್ನು ಕೇಳಲಿ ಅಂದನು. ಇದು ವಿಚಾರ ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಏಸಪ್ಪ ಒಂದು ಘಟನೆಯನ್ನ ಹೇಳುತ್ತಿದ್ದಾರೆ. ಆ ಘಟನೆಯನ್ನು ಹೇಳುತ್ತಿರುವಾಗ ಐಶ್ವರ್ಯವಂತನು ಮತ್ತು ಲಾಜರನ ಕಥೆಯನ್ನ ನಾವು ಕೇಳಿಸಿಕೊಳ್ಳುತ್ತೇವೆ. ಒಂದು ಊರಿನಲ್ಲಿ ಐಶ್ವರ್ಯವಂತನಿದ್ದನು. ಅವನು ಸಕಲಾತಿ ನಾರುಮಡಿ ವಸ್ತ್ರಗಳನ್ನು ಧರಿಸುತ್ತಾ, ಅನೇಕ ಕೆಲಸಗಾರರ ಕೈಯಲ್ಲಿ ಕೆಲಸ ಮಾಡಿಸಿಕೊಳ್ಳುತ್ತಾ, ಬಹಳ ಐಷಾರಾಮಿ ಜೀವಿತವನ್ನು ಜೀವಿಸುತ್ತಾ ಇದ್ದನು. ತುಂಬ ಸಂತೋಷ ಅಲ್ಲ ಕೇಳಲಿಕ್ಕೆ. ಆದರೆ ಅವನ ಮನೆಯ ಮುಂದೆ ಒಬ್ಬ ಬಡ ಲಾಜರನಿದ್ದನು. ಅವನಿಗೆ ಸರಿಯಾದ ಮನೆ ಇಲ್ಲ, ನೋಡ್ಕೊಳ್ಳೋಕ್ಕೆ ಜನ ಇಲ್ಲ, ಶರೀರದಲ್ಲಿ ಆರೋಗ್ಯ ಇಲ್ಲ. ಅವನೇನು ಮಾಡ್ತಾ ಇದ್ದ? ಈ ಐಶ್ವರ್ಯವಂತನ ಮನೆ ಹತ್ರ ಬಂದು ಅವನ ಮೇಜಿನಿಂದ ಬೀಳುತ್ತಿದ್ದಂಥ ಆಹಾರವನ್ನ ಅವನು ತೆಗೆದುಕೊಂಡು ತಿನ್ನುತ್ತಾ ಬದುಕುತ್ತಿದ್ದ. ಅವನ ಗಾಯಗಳನ್ನು ನಾಯಿಗಳು ನೆಕ್ಕುತ್ತಿದ್ದವು. ಬಹಳ ಹೀನ ಸ್ಥಿತಿ ಅದು ನಮಗೆ ತೋರಿಸಿಕೊಡುತ್ತದೆ. ಶರೀರದಲ್ಲಿ ಆರೋಗ್ಯ ಇಲ್ಲ, ತಿನ್ನಲಿಕ್ಕೆ ಊಟ ಇಲ್ಲ, ಒಳ್ಳೆಯ ವಸತಿ ಇಲ್ಲ, ನೋಡಿಕೊಳ್ಳೋರಿಲ್ಲ, ಪ್ರೀತಿಸೋರಿಲ್ಲ. ಆದರೆ ಒಂದು ವ್ಯತ್ಯಾಸ ಏನಂದರೆ, ಈ ಲಾಜರನು ದೇವರನ್ನು ನಂಬಿದ್ದನು. ಆದರೆ ಈ ಐಶ್ವರ್ಯವಂತನಿಗೆ ಏನು ಬೇಕು? ಹಣ ಕಾಸು ಎಲ್ಲ ಇದೆ, ಕೆಲಸಗಾರರಿದ್ದಾರೆ, ಎಲ್ಲ ಐಷಾರಾಮಿ ಜೀವಿತ ಇರುವಾಗ ದೇವರ ಮೇಲೆ ಯಾವ ಭಯಭಕ್ತಿಯು, ದೇವರನ್ನ ಕಂಡುಕೊಳ್ಳಬೇಕು, ತಿಳಿದುಕೊಳ್ಳಬೇಕು, ನನ್ನ ಭವಿಷ್ಯ ಏನಾಗುತ್ತೆ, ಈ ಭೂಮಿ ಬಿಟ್ಟ ಮೇಲೆ ಏನಾಗುತ್ತೆ ಅನ್ನುವಂಥದ್ದು ಕೂಡ ಆಲೋಚನೆ ಇಲ್ಲ. ಹಣ ಇರುವವರು, ಆಸ್ತಿ ಇರುವವರು, ಐಷಾರಾಮಿಯಾಗಿ ಜೀವಿಸುವವರಿಗೆ ಇದೇ ದೇವರ ವಾಕ್ಯ ಹೇಳೋದು. ಐಶ್ವರ್ಯವಂತರು ದೇವರ ರಾಜ್ಯ ಸೇರ್ತಾರೆ, ಸೇರ್ಬೇಕು ಅನ್ನೋ ಆಸೆ ಕೂಡ ಅವ್ರಿಗೆ ಇರೋದಿಲ್ಲ. ಆದರೆ ಬಡವನಾದ ಲಾಜರನು ನಾವು ನೋಡುತ್ತೇವೆ, ಒಂದು ದಿವಸ ಹೌದು, ಹುಟ್ಟಿದ ಪ್ರತಿ ಮನುಷ್ಯನು ಸಾಯುತ್ತಾನೆ. ಹೌದು, ನಾವು ನೋಡುತ್ತೇವೆ, ಹುಟ್ಟು ಖಚಿತ, ಹುಟ್ಟು ಉಚಿತ, ಸಾವು ಖಚಿತ ಎಂದು ಹೇಳುತ್ತದೆ. ಸಾಯಲೇಬೇಕಲ್ವಾ? ಒಂದು ದಿವಸ ಏನಾಯಿತು? ಈ ಲಾಜರ್ನು ಸತ್ತನು. ಅದೇ ರೀತಿಯಲ್ಲಿ ಐಶ್ವರ್ಯವಂತನು ಕೂಡ ಸತ್ತನು. ಆದರೆ ವ್ಯತ್ಯಾಸ ಏನಂದರೆ, ಐಶ್ವರ್ಯವಂತನು ಪಾತಾಳದಲ್ಲಿದ್ದಾನೆ, ಪಾತಾಳದಲ್ಲಿದ್ದಾನೆ. ಆದರೆ ಈ ಬಡಲಾಜರನು ಪರದೇಶಿಯಲ್ಲಿದ್ದಾನೆ. ಒಂದು ಸಾರಿ ಐಶ್ವರ್ಯವಂತನು ಕಣ್ಣೆತ್ತಿ ನೋಡಲಾಗಿ, ಈ ಬಡ ಲಾಜರನು ನನ್ನ ಮನೆ ಹತ್ರ ಇದ್ದವನಲ್ವ ಇವನು, ಇವನು ಯಾಕೆ ಎಲ್ಲಿದ್ದಾನೆ? ಅವನು ಕೇಳ್ತಾನೆ. Abraham ನ ಎದೆಗೆ ಒದಗಿ ಒರಗಿಕೊಂಡಿದ್ದಂಥವನ್ನ ಅವನು ಕೇಳ್ತಾನೆ ಏನಂದ್ರೆ, Abraham ನೇ, ಏನಪ್ಪ ಈ ಒಂದು ವೇದನೆ, ಈ ಸಂಕಟ, ಪಾತಾಳದ ಸಂಕಟ ಪಾತಾಳಕ್ಕೆ ಹೋದವರಿಗೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಗೊತ್ತಾಗಲ್ಲ. ಆದರೆ ಅಲ್ಲಿಂದ ಬಿಡಿಸ್ಕೊಳ್ಬೇಕು, ಎಸ್ಕೇಪ್ ಆಗಬೇಕು, ಹಣ ಕೊಡ್ತೀನಿ, ಏನೇನೋ ಮಾಡ್ತೀನಿ ಅಂದರೂ ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಈಗ ಹೋಗಲಿ, ಇಲ್ಲಿಂದ ಬಿಡಿಸ್ಕೊಳ್ಳೋಕೆ ಸಾಧ್ಯ ಇಲ್ವಲ್ಲ, ಆ ಲಾಜರನ್ನ ಕಳುಹಿಸಿ ಈ ಬಿಸಿಯ ಬೇಗೆಗೆ ಒಂದು ಸುಡ್ತಾ ಇದ್ದೀನಿ, ಒಂದು ಒಂದು ಕಿರುಬೆರಳಿನ ನೀರನ್ನಾದರೂ ಹಾಕಲಿ, ಕಳುಹಿಸು ಅಂತ ಕೇಳ್ತಾನೆ. ಅದಾದ ಮೇಲೆ ಇಲ್ಲಪ್ಪ, ಅದೆಲ್ಲ ಅವಕಾಶ ಇಲ್ಲ ಇಲ್ಲಿ ಅಂತ ಕೇಳಿದಾಗ, ಕೊನೆಗೆ ನಾನಾದರೂ ಈ ಪರಿಸ್ಥಿತಿಗೆ ಬಂದ್ಬಿಟ್ಟೆ, ನನ್ನ ತಮ್ಮಂದಿರಿದ್ದಾರೆ, ನನ್ನ ಜೊತೆಯಲ್ಲಿಟ್ಟವರಿದ್ದಾರೆ, ಅವರಿಗಾದರೂ ಇಲ್ಲಿಂದ ಒಬ್ಬನನ್ನು ಕಳಿಸು, ಇಲ್ಲಿಂದ ಒಬ್ಬನು ಹೋದರೆ ಅವ್ರು ಹೇಳಿದ್ರೆ ನಂಬ್ತಾರೆ, ಅದರಿಂದ ಅವ್ರು ನಂಬೋದು. ಒಂದು ದೇವದೂತನು ಹೋದ್ರೇನೋ, ಇಲ್ಲ ನಾನೇ ಜೀವದಿಂದ ಹೋದ್ರೇನೋ, ಇನ್ನೊಬ್ಬರು ಲಾಜರ್ನು ಹೋದ್ರೇನೋ, ನೋಡಿ ಈ ಥರ ಆಗಿದೆ ಅಂತ ಹೇಳಿದ್ರು ಕೂಡ ಅವರು ಇಲ್ಲಿಗೆ ಬರಲ್ಲ. ಮತ್ತೆ ಅವರು ಇಲ್ಲಿಗೆ ಬರದ ಹಾಗೆ ಅವರು ಅಲ್ಲಿಗೆ ಪರದೇಶಿಗೆ ಬರುವುದಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಅವ್ರನ್ನ ಕಳುಹಿಸಿ ಯಾರನ್ನಾದರೂ ಅಂತ ಕೇಳಿ ಈ ಒಂದು ಐಶ್ವರ್ಯವಂತನು ಅಲ್ಲಿ ಪ್ರಾರ್ಥಿಸ್ತಾನೆ, ಕೇಳಿಕೊಳ್ತಾನೆ. ಪಾತಾಳದಿಂದ ಪ್ರಾರ್ಥನೆ ಹೆಂಗಿದೆಯಲ್ವಾ? ಪಾತಾಳದಿಂದ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. Abraham ನೇ, ಪ್ರಾರ್ಥನೆ ಅಂದ್ರೇನು? ಬೇಡಿಕೊಳ್ಳೋದು. ಕೇಳ್ಕೊಳ್ತಾ ಇದ್ದಾನೆ ಏನಂತ? ತನಗೋಸ್ಕರ ಅಲ್ಲ, ನಾನಾದರೂ ಪಾತಾಳಕ್ಕೆ ಬಂದ್ಬಿಟ್ಟಿದ್ದೀನಿ, ಇನ್ನು ನನ್ನ ಕತೆ ಮುಗೀತು, ಆದರೆ ಇನ್ನು ನನ್ನ ಒಡ ಹುಟ್ಟಿದವರಿದ್ದಾರಲ್ವಾ, ಅವರಾದರೂ ಇಲ್ಲಿಗೆ ಬರದ ಹಾಗೆ ಏನಾದರೂ ಒಂದು ಮಾರ್ಗ ಮಾಡಪ್ಪ ಅಂತ ಕೇಳ್ಕೊಳ್ತಾ ಇದ್ದಾನೆ. ಈಗ Abraham ನು ಒಂದು ಮಾತನ್ನ ಆತನಿಗೆ ಹೇಳ್ತಾ ಇದ್ದಾನೆ, ನೋಡಪ್ಪ, ಇಲ್ಲಿಂದ ನಾವು ರೆಡಿಮೇಡ್ ಆಗಿ ಒಬ್ಬರನ್ನ ಕಳುಹಿಸೋದು, ಒಂದು ದೇವದೂತನನ್ನು, ಸತ್ತವರನ್ನು ಹಿಂತಿರುಗಿ ಕಳುಹಿಸೋದು, ಎಚ್ಚರಿಕೆಯ ಸಂದೇಶವನ್ನು ಕಳುಹಿಸೋದು ಮುಖ್ಯ ಅಲ್ಲ. ಆ ರೀತಿ ರೆಡಿಮೇಡ್ ಸಿದ್ಧ ಮಾಡಿಬಿಟ್ಟು ಅವರಿಗೆ ಕೊಡೋದಲ್ಲ, ಅವರ ರಕ್ಷಣೆಯನ್ನ ಅವರೇ ಹುಡುಕಿಕೊಳ್ಳಬೇಕು. ಅರ್ಥ ಆಗ್ತಾ ಇದೆಯಾ? ಅವರ ರಕ್ಷಣೆಯನ್ನು ಅವರೇ ಹುಡುಕಿಕೊಳ್ಳಬೇಕು, ಅವರ ಉತ್ತರವನ್ನು ಅವರೇ ಹುಡುಕಿಕೊಳ್ಳಬೇಕು, ಅವರ ಬಿಡುಗಡೆಯನ್ನು ಅವರೇ ಕಂಡುಕೊಳ್ಳಬೇಕು. ದೇವರನ್ನು ಹುಡುಕದೆ, ದೇವರ ವಾಕ್ಯವನ್ನು ತಿಳಿಯದೆ, ದೇವರು ಏನು ಹೇಳುತ್ತಾರೋ ಅರಿಯದೆ ಈ ಲೋಕದಲ್ಲಿ ದುಡಿಯುವುದು, ತಿನ್ನುವುದು, ಮಜಾ ಮಾಡುವುದು, ಇರುವುದು ಅದು ಮಾತ್ರ ಅಲ್ಲ, ಅದು ಬೇಡ ಎಂದು Abraham ನು ಹೇಳುತ್ತಾ ಇದ್ದಾನೆ. ಅದಕ್ಕೆ Abraham ನು ಮೋಶೆಯ ಧರ್ಮಶಾಸ್ತ್ರ ಇದೆ, ಮೋಶೆಯ ಧರ್ಮಶಾಸ್ತ್ರ ಇದೆ, ಪ್ರವಾದಿಗಳ ಗ್ರಂಥಗಳೂ ಅವರಲ್ಲಿ ಅವೇ, ಅವರಲ್ಲಿ ಇದ್ದಾವೆ. ಇವತ್ತು ದೇವಜನ ಒಂದು ಗಮನಿಸ್ರಿ, ಎಷ್ಟೋ ಜನ ಇಸ್ಲಾಂ ಅಂದರೆ ಮುಸ್ಲಿಂ ಸಹೋದರರು, ಯಹೂದ್ಯರು, ಕ್ರೈಸ್ತರು, ಅನೇಕ ಪ್ರಪಂಚದ, ನೀವು ಆಲೋಚನೆ ಮಾಡಿ, ಪ್ರಪಂಚದ ಎಷ್ಟು ಭಾಗನೋ ನನಗೆ ಗೊತ್ತಿಲ್ಲ, ಕ್ರಿಶ್ಚಿಯನ್ಸು ಜಾಸ್ತಿ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಯಹೂದಿಗಳಿದ್ದಾರೆ, ಕ್ರಿ ಕ್ರೈಸ್ತರಿಗೆ ಸಂಬಂಧಪಟ್ಟಂಥ ಅನೇಕ ಏನು ಡಿನಾಮಿನೇಷನ್ಸ್ ಇದ್ದಾವೆ. ಈ ಬೈಬಲ್ಗೆ ಸಂಬಂಧಪಟ್ಟ ಇಲ್ಲವೇ ಮೋಶೆಯ ಧರ್ಮಶಾಸ್ತ್ರಕ್ಕೆ ಸಂಬಂಧಪಟ್ಟ ಪ್ರವಾದಿಗಳ ಗ್ರಂಥಗಳಿಗೆ ಸಂಬಂಧಪಟ್ಟಂಥ ಎಷ್ಟು ಜನ ಭೂಮಿಯ ಮೇಲಿಲ್ಲ. ಕೆಲವು ಸಾರಿ ವೇದಗಳಲ್ಲಿ, ನಮ್ಮ ದೇಶದ ವೇದಗಳಲ್ಲಿ ಹುಡುಕುವಾಗಲೂ ಯೇಸುವಿನ ಛಾಯೆಗಳನ್ನು ನಾವು ನೋಡುತ್ತೇವೆ. ಅಂದರೆ ಏನೀಗ ಹೇಳ್ತದೆ, ಓಂ ಕನ್ಯಾ ಸುತಾಯ ನಮಃ, ಪಂಚಗಾಯಾಯ ನಮಃ, ಇದೆಲ್ಲ ಹೇಳ್ತಾರೋ, ಇದೆಲ್ಲವೂ ಯೇಸುವಿನ ಕುರಿತಾಗಿ ಕೂಡ ವೇದಗಳಲ್ಲಿದೆ. ಅಂದರೆ ಈಗ ಅರ್ಥ ಮಾಡಿಕೊಳ್ಳಿ, ಈ ಮೋಶೆಯ ಗ್ರಂಥದಲ್ಲಿಯೂ ಪ್ರವಾದಿಗಳ ಗ್ರಂಥದಲ್ಲಿಯೂ ಯೇಸುವಿನ ಕುರಿತಾದ ವಿಚಾರಗಳು ಬರೆಯಲ್ಪಟ್ಟಿದೆಯಲ್ಲ, ಅಲ್ಲಿ ಅವರು ಕಂಡುಕೊಳ್ಳಲಿ, ಆಗ ಕಂಡುಕೊಂಡಾಗ ರಕ್ಷಣೆ ಸಿಗ್ತದೆ ಅಂತ ಹೇಳ್ತಾರೆ. ಅರ್ಥ ಆಯ್ತಾ ನಿಮಗೆ? ನೋಡಿ, ನಾವೇನಂದ್ರೆ ಸುಲಭವಾಗಿ ನಮಗೇನು ಬಿಡಬೇಕು, ಸುಲಭವಾಗಿ ಎಲ್ಲವೂ ಬಂದುಬಿಡಬೇಕು. ಸುಲಭವಾಗಿ ಏನು ದೇವದೂತರು ಬಂದು ಆ ಮಗನೇ ಆಯಿತು ಹೋಗು ನಡಿ ಅಂತ ಹೇಳಬೇಕು. ಆ ರೀತಿಯಾಗಿ ಯಾವುದೂ ಬರೋದಿಲ್ಲ. ಅದಕ್ಕೆ ಮೋಶ Abraham ನು ಹೇಳ್ತಾ ಇದ್ದಾನೆ, ನೋಡಪ್ಪ, ಅಲ್ಲಿ ಮೋಶೆ ಧರ್ಮಶಾಸ್ತ್ರ ಇದೆ, ಪ್ರವಾದಿಗಳ ಗ್ರಂಥಗಳಿದೆ, ಅವುಗಳನ್ನ ಕೇಳಲಿ.
ಇವತ್ತು ಎಷ್ಟೋ ಜನರು ನಿಜವಾಗಿ ಅವರ ಧರ್ಮ ಗ್ರಂಥಗಳನ್ನು ಕೇಳ್ತಾ ಇಲ್ಲ. ನಾನು ಹೇಳ್ತೇನೆ, ಹಿಂದೂಗಳು ಅವರ ಧರ್ಮ ಗ್ರಂಥಗಳನ್ನು ಓದ್ತಾ ಇಲ್ಲ, ಕ್ರೈಸ್ತರು ಅವರ ಧರ್ಮ ಅಂದರೆ ಒಂದು ಮಾರ್ಗದ ಗ್ರಂಥವನ್ನು ಓದ್ತಾ ಇಲ್ಲ, ಮುಸ್ ಇಸ್ಲಾಮರಾಗಲಿ ಮುಸ್ಲಿಮರಾಗಲಿ. ನಿಜವಾಗಿ ಹೇಳಬೇಕಾದ್ರೆ ಮನುಷ್ಯರು ಗ್ರಂಥಗಳನ್ನು ಅದರಲ್ಲಿ ಧ್ಯಾನಿಸಿ, ಓದಿ, ವಿವರಿಸಿ, ಕೇಳಿ ತಿಳ್ಕೊಳ್ಳುವಂಥ ಮನಸ್ಸಿಲ್ಲ. ಪಾಸ್ಟರ್ ಹೇಳಬೇಕು, ಕೇಳಬೇಕು, ಮುಲ್ಲ ಹೇಳಬೇಕು, ಕೇಳಬೇಕು, ಮೌಲ ಹೇಳಬೇಕು, ಕೇಳಬೇಕು, ಪೂಜಾರಿ ಪುರೋಹಿತರು ಹೇಳಬೇಕು, ಕೇಳಬೇಕು. ಆಯ್ ನಾವು ಓದೋಕ್ಕೆ ಟೈಮ್ ಇಲ್ಲಪ್ಪ, ನಮಗೆ ಅಷ್ಟು ಬ್ಯುಸಿ, ಅಷ್ಟು ಬ್ಯುಸಿ ತುಂಬ. ಇಲ್ಲಿರುವ ಸ್ವಲ್ಪ ಕಾಲದಲ್ಲಿ ನಾವೇನು ಮಾಡಿಬಿಡ್ತೇವೆ ಅಂದರೆ ಆ ರೀತಿಯಾಗಿ ಅಯ್ಯೋ ಏನಪ್ಪ ಬಿಡಿ ಅಂತ ಹೇಳ್ತೇವೆ. ಆದರೆ ದೇವಜನವೇ, ದೇವರು ವಾಕ್ಯ ಹೇಳುತ್ತದೆ ಅಪೊಸ್ತಲರ ಕೃತ್ಯಗಳು ಹದಿನೈದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ, ಯಾಕೆಂದರೆ ಪುರಾತನ ಕಾಲದಿಂದ ಎಲ್ಲ ಪಟ್ಟಣಗಳಲ್ಲಿ ಮೋಶೆಯ ಧ ಮೋಶೆಯ ಗ್ರಂಥವನ್ನು ಬೋಧಿಸುವವರಿದ್ದಾರೆ, ಅದು ಪ್ರತಿ ಸಬ್ಬತ್ ದಿನವೂ ಸಭಾಮಂದಿರಗಳಲ್ಲಿ ಪಾರಾಯಣವಾಗುತ್ತದಲ್ಲ ಎಂದು ಹೇಳಿದನು. ಇದನ್ನು ನೋಡಿ, ಇದು ಅಪೊಸ್ತಲರ ಕೃತ್ಯಗಳಲ್ಲಿ ಹೇಳ್ತಾ ಇರುವ ಮಾತು, ಹೊಸ ಒಡಂಬಡಿಕೆಯಲ್ಲಿ ಹೇಳುತ್ತಿರುವಂಥ ಮಾತು. ಪುರಾತನ ಕಾಲದಿಂದ ಎಲ್ಲ ಪಟ್ಟಣಗಳಲ್ಲಿ ಮೋಶೆಯ ಧರ್ಮಗ್ರಂಥವನ್ನು ಬೋಧಿಸ್ತಾ ಇದ್ದಾರಲ್ವಾ. ಅಲ್ಲಿ ಸೃಷ್ಟಿಕರ್ತನ ಛಾಯೆಗಳು, ನಿಜವಾದ ದೇವರು ಯಾರು ಎಂದು ಹೇಳುತ್ತಾ ಇದೆಯಲ್ವಾ. ಹೊಸ ಒಡಂಬಡಿಕೆಯನ್ನು ನಂಬಿರುವಂಥ ಕ್ರೈಸ್ತರು ಖಂಡಿತ ಹಳೆ ಒಡಂಬಡಿಕೆಗೆ ಆಧಾರ, ಹಳೆ ಒಡಂಬಡಿಕೆಯ ಪುನಾದಿ ಇದೆ, ಹೌದಲ್ವಾ? ಅದನ್ನು ನೋಡಿ ಎಷ್ಟೋ ಜನರು ಇವತ್ತು ಕೂಡ ಅನೇಕ ಜನರು ಮೋಶೆಯ ಧರ್ಮಶಾಸ್ತ್ರವನ್ನು ಓದಿ ಓದ್ತಾರೆ. ಯಹೂದ್ಯರು, ಮುಸ್ಲಿಮರು, ಕ್ರೈಸ್ತರು ಇವೆಲ್ಲ ಇದ್ದೇ ಇದೆ, ತಿಳ್ಕೊಂಡೇ ತಿಳ್ಕೊಂಡಿದ್ದೆ. ಆದರೆ ನಿಜವಾದ ದೇವರನ್ನ ಕಂಡುಕೊಳ್ಳದೆ, ಸತ್ಯವನ್ನು ಅರಿತುಕೊಳ್ಳದೆ ತುಂಬ ಏನು ಮಾಡಿಬಿಡ್ತಾ ಇದ್ದಾರೆ, ತಮ್ಮದೇ ಆದ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ನನ್ನ ಪ್ರೀತಿ ದೇವಜನವೇ, ಪಾತಾಳದಿಂದ ಈ ಐಶ್ವರ್ಯವಂತನು ಪ್ರಾರ್ಥಿಸ್ತಾ ಇದ್ದಾನೆ, ಕೇಳ್ಕೊಳ್ತಾ ಇದ್ದಾನೆ ಏನಂದ್ರೆ, ನನಗಾದರೂ ಈ ಶಿಕ್ಷೆ ಬಿದ್ದಿದೆ, ಇನ್ನು ನನ್ನವರಿಗೆ ಈ ಶಿಕ್ಷೆ ಬೀಳಬಾರ್ದಂದ್ರೆ ಒಂದು ದೇವದೂತನನ್ನು ಕಳುಹಿಸು ಅಂತ ಹೇಳಿದರೆ, Abraham ನು ಹೇಳ್ತಾನೆ, ಹಂಗಾಗಲ್ಲಪ್ಪ, ಅವರೇ ಅಲ್ಲಿ ಓದಿ ತಿಳ್ಕೊಳ್ಳಲಿ, ಅಲ್ಲಿ ಹೇಳ್ತಾ ಇದ್ದಾರೆ, ಅವುಗಳನ್ನು ಕೇಳಲಿ, ಓದಲಿ, ಅರ್ಥ ಮಾಡಿಕೊಳ್ಳಲಿ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮಗೂ ನನಗೂ ಈ ವಿಷಯಗಳು ತಿಳಿದು ಬಂದಿರುವುದು, ಅರಿತುಕೊಂಡಿರುವುದು ಖಂಡಿತ ಎಷ್ಟೋ ಒಳ್ಳೆಯ ವಿಚಾರ. ನಾವು ರೆಡಿಮೇಡು, ದೇವರೇ ನಾನು ದುಡ್ಡು ಕೊಟ್ಬಿಡ್ತೀನಿ, ದೇವರೇ ನನಗೆ ಟೈಮ್ ಇಲ್ಲ, ದೇವರೇ ನನಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಮಾ ಸ್ವರ್ಗ ಮಾತ್ರ ಬೇಕು, ನನಗೆ ಪರಲೋಕ ಮಾತ್ರ ಬೇಕು. ಕ್ಷಮಾಪಣೆ ಕೇಳುವುದಕ್ಕೂ ಸಮಯ ಇಲ್ಲ, ಪಶ್ಚಾತ್ತಾಪ ಪಡುವುದಕ್ಕೂ ಸಮಯ ಇಲ್ಲ, ಸರಿಪಡಿಸಿಕೊಳ್ಳುವುದಕ್ಕೂ ಸಮಯ ಇಲ್ಲ. ಯಾಕೆಂದರೆ ನಾನು ಇಲ್ಲಿ ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕು, ಹೆಸರು ಮಾಡಬೇಕು, ಇವೆಲ್ಲವೂ ಒಂದು ದಿವಸ ಗತಿಸಿ ಹೋಗ್ತವೆ ದೇವಜನವೇ, ಎಲ್ಲ ಗತಿಸಿ ಹೋಗ್ತವೆ. ಆದರೆ ಕರ್ತನ ಕಡೆಗೆ ತಿರುಗಿಕೊಳ್ಳುವವನು ಖಂಡಿತವಾಗಿ ಆತನೇನು ಮಾಡ್ತಾನೆ, ರಕ್ಷಣೆಯನ್ನು ಹೊಂದಿಕೊಳ್ಳುವನು ಎಂದು ಹೇಳುತ್ತದೆ.
ಲೂಕನ ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತ ನಾಲ್ಕನೆಯ ಅಧ್ಯಾಯ ಇಪ್ಪತ್ತ ಏಳನೆಯ ವಚನದಲ್ಲಿ, ಮೋಶೆಯ ಮತ್ತು ಎಲ್ಲ ಪ್ರವಾದಿಗಳ ಗ್ರಂಥಗಳೂ ಮೊದಲುಗೊಂಡು ಸಮಸ್ತ ಗ್ರಂಥಗಳಲ್ಲಿ ತನ್ನ ವಿಷಯವಾಗಿರುವ ಸೂಚನೆಗಳನ್ನು ಅವರಿಗೆ ವಿವರಿಸಿದನು ಎಂದು ನೋಡುತ್ತಾ ಇದ್ದೇವೆ. ಇಲ್ಲಿ ಒಂದು ಕೂಡ ಸೇರಿಕೊಳ್ತಾ ಇದೆ. ಮೋಶೆಯ ಗ್ರಂಥ ಮಾತ್ರ ಅಲ್ಲ, ಪ್ರವಾದಿಗಳ ಗ್ರಂಥ ಮಾತ್ರ ಅಲ್ಲ, ಸಮಸ್ತ ಗ್ರಂಥಗಳಲ್ಲಿ ಅಂತ ಹೇಳ್ತಾ ಇದೆ. ಈ ಪದನ ನಿಮಗೆ ಬಿಟ್ಬಿಡ್ತೀನಿ. ಈ ಸಮಸ್ತ ಗ್ರಂಥಗಳನ್ನುವಂಥ ಅರ್ಥ ದೇವರ ವಾಕ್ಯದಲ್ಲಿರುವ ಉದ್ದೇಶ ಏನು? ಈ ಕೆಲವರು ಹೇಳ್ಬೋದು, ಯೇಸು ಕ್ರಿಸ್ತರು ಅನ್ಯ ದೇಶದವನು, ಪಾಶ್ಚಾತ್ಯ ದೇಶದವನು, ಫಾರಿನ್ ದೇವರು, ಇಲ್ಲ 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 ರಕ್ಷಕನು ಈ ಥರದ ಇದೆಲ್ಲ ನಮ್ಮಲ್ಲಿ ಇಲ್ಲ ಅಂತ ಹೇಳ್ಬೋದು. ಆದರೆ ಈಗಾಗಲೇ ಎಷ್ಟೋ ಜನ ನಿರೂಪಿಸಿದ್ದಾರೆ. ಕನ್ಯೆಯಲ್ಲಿ ಜನಿಸುವವನು, ಪಂಚಗಾಯಗಳನ್ನು ಹೊಂದುವವನು, ಶಿಲುಬೆಯಲ್ಲಿ ತೂಗು ಹಾಕುವವನು, ಈ ರೀತಿಯಾದಂಥ ಅನೇಕ ಕೃತ್ಯಗಳಲ್ಲಿ ಹೇಳಲ್ಪಟ್ಟಿವೆಯಲ್ಲ, ಅದು ಯಾರ ಕುರಿತಾಗಿ ಹೇಳಲ್ಪಟ್ಟಿವೆ? ಯಾರಾದರೂ ಕನ್ಯೆಯಲ್ಲಿ ಜನಿಸಿದವನು, ಪಂಚಗಾಯಗಳನ್ನು ಹೊಂದಿದವನು, ಲೋಕದ ಪಾಪವನ್ನು ಹೊತ್ತುಕೊಂಡು ಹೋಗುವ ಒಂದು ಯಜ್ಞದ ಒಂದು ಮೇಕೆಯಂತೆ ಅದಕ್ಕೆ ಒಂದು ಮುಳ್ಳಿನ ತಂತಿಯನ್ನು ಇಟ್ಟು ಮುಳ್ಳಿನ ಕಿರೀಟ ಇಡುವಂಥದ್ದು ಕೂಡ ಇದೆ. ಅದು ನಾನು ಅದರ ಬಗ್ಗೆ ಕುಲಂಕುಷವಾಗಿ ನಾನು ಹೋಗೋದಿಲ್ಲ, ಆದರೆ ಇದೆ ಅದು. ಯಾರ ರೀತಿಯಾಗಿ ಮುಳ್ಳಿನ ಕಿರೀಟವನ್ನು ಇಡಲ್ಪಟ್ಟು ವಧಿಸಿದರು? ನನ್ನ ಪ್ರಿಯ ದೇವಜನ, ಅದು ಯೇಸು ಕ್ರಿಸ್ತರಿಗೆ ಸಾದೃಶ್ಯವಾಗಿದೆ. ಇಲ್ಲಿ ಹೇಳ್ತಾ ಇದೆ, ಸಮಸ್ತ ಗ್ರಂಥಗಳಲ್ಲಿ ತನ್ನ ವಿಷಯವಾಗಿರುವ ಸೂಚನೆಗಳನ್ನು ಅವರಿಗೆ ವಿವರಿಸಿದನು ಅಂತ ನಾವು ನೋಡುತ್ತಾ ಇದ್ದೇವೆ. ನಿಜವಾಗಿ ಸತ್ಯವನ್ನು ಅರಿಯುವವರಿಗೆ ಸತ್ಯವು ಅರ್ಥವಾಗುತ್ತದೆ, ಸತ್ಯವನ್ನು ಬಿಡುಗಡೆ ಮಾಡ್ತದೆ. ಇದನ್ನೆಷ್ಟೋ ಜನರು ಸತ್ಯವನ್ನು ಅರ್ಥಕೊಳ್ಳುವುದಕ್ಕೆ ಇಷ್ಟ ಇಲ್ಲ. ಯೇಸು ಸ್ವಾಮಿ ಹೇಳಿದರು, ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವು ಎಂದು ಹೇಳಿದರು. ಯೇಸು ಸ್ವಾಮಿ ಹೇಳಿದ, I am the truth, ನಾನು ಸತ್ಯ ಎಂದು ಹೇಳಿದರು. ನನ್ನ ಪ್ರಿಯ ದೇವಜನವೇ, ಪಾತಾಳವು ನರಕವು ಎಷ್ಟು ಆತ್ಮಗಳನ್ನು ನೀವು ಹಾಕಿದರೂ ತಗೊಳ್ತದೆ. ಆದರೆ ದೇವರಿಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ. ಆದರೆ ಎಷ್ಟು ಜನ ದೇವರ ಕಡೆಗೆ ತಿರುಗಿಕೊಳ್ಳುತ್ತಾರೋ ದೇವರವನ್ನು ನೋಡಿ ಸಂತೋಷ ಪಡುತ್ತಾನೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಪೇತ್ರನ ಎರಡನೆಯ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ, ಇದಲ್ಲದೆ ಪ್ರವಾದನಾ ವಾಕ್ಯವೂ ನಮಗೆ ಮತ್ತೂ ದೃಢವಾಗಿದೆ, ನಿಮ್ಮ ಹೃದಯದೊಳಗೆ ಬೆಳ್ಳಿಯು ಮೂಡಿ ಅರುಣೋದಯವಾಗುವ ಪರ್ಯಂತರ ಅದನ್ನು ಕತ್ತಲೆಯಾದ ಸ್ಥಳದಲ್ಲಿ ಪ್ರಕಾಶಿಸುವ ದೀಪವೆಂದೆಣಿಸಿ ಅದಕ್ಕೆ ಲಕ್ಷ್ಯ ಕೊಡುವುದೇ ಒಳ್ಳೆಯದು ಎಂದು ಹೇಳುತ್ತಾ ಇದೆ. ಏನ್ ಮಾಡಬೇಕಂತೆ? ಕತ್ತಲೆಯಲ್ಲಿ ಕತ್ತಲೆಯಾದ ಸ್ಥಳದಲ್ಲಿ ಪ್ರಕಾಶಿಸುವ ದೀಪ.
ಒಂದು ಕತ್ತಲಿದೆ, ಅಲ್ಲಿ ಒಂದು ಪ್ರಕಾಶವಾದ ದೀಪ ಇರುವಾಗ ಎಷ್ಟು ಚೆನ್ನಾಗಿರ್ತದಲ್ವ? ಆ ರೀತಿಯಾಗಿ ಪ್ರವಾದನಾ ವಾಕ್ಯವು ನಮಗೆ ಮತ್ತೂ ದೃಢವಾಗಿದೆ. ಅಲ್ಲಿ ಏನು ಮಾಡುವುದೇ? ಈ ಕತ್ತಲೆಯ ಸ್ಥಳದಲ್ಲಿ ಪ್ರಕಾಶಿಸುವ ದೀಪವೆಂದಿಡಿಸುವ ಅದಕ್ಕೆ ನಾವೇನು ಮಾಡಬೇಕು? ಲಕ್ಷ್ಯ ಕೊಡುವುದೇ ಒಳ್ಳೆಯದು. ಈಗ ಇಷ್ಟೊಂದು ಬೋಧನೆಗಳು, ಅಂಧಕಾರ ಶಕ್ತಿಗಳು, ಕಾರ್ಯಗಳು, ದುರಾತ್ಮನ ಸೇನೆಗಳ ಕಾರ್ಯಗಳು ಇರುವಾಗಲೂ ಅದರ ಮಧ್ಯದಲ್ಲಿ ಒಬ್ಬ ಶಾಂತಿದಾಯಕನಾದ ದೇವರು, ರಕ್ಷಣೆಯನ್ನು ಕೊಡುತ್ತೇನೆಂದು ಹೇಳುವ ದೇವರು, ಪಾಪ ಪರಿಹಾರಕ್ಕಾಗಿ ಯಜ್ಞವಾಗುತ್ತಿದ್ದೇನೆ ಎಂದು ಹೇಳಿದ ದೇವರು, ಎಲ್ಲರನ್ನೂ ಪ್ರೀತಿಸುತ್ತೇನೆಂದು ಹೇಳುವ ದೇವರು, ಯಾವ ತಾರತಮ್ಯವೂ ಇಲ್ಲದೆ ಭಾಷೆ, ಕುಲ, ಮತ, ಸಂಸ್ಕೃತಿ ಯಾವುದೂ ತಾರತಮ್ಯ ಮಾಡದೆ ಯಾರ್ಯಾರು ಆತನನ್ನು ಅಂಗೀಕರಿಸಿದರು ಅವರೆಲ್ಲರಿಗೂ ದೇವರ ಮಕ್ಕಳಾಗುವ ಅಧಿಕಾರ ಕೊಡುತ್ತೇನೆಂದು ಹೇಳಿದಂಥ ಯೇಸು ಸ್ವಾಮಿ ನಿಜವಾದ ದೇವರಲ್ವಾ? ಆ ನಿಜವಾದ ದೇವರಲ್ವಾ? ಆ ಕತ್ತಲೆಯಲ್ಲಿ ಬೆಳಕಾಗಿ ಪ್ರಕಾಶಿಸಿದ ದೀಪದಂತಿರುವಂಥ ಅದಕ್ಕೆ ನಾವು ಲಕ್ಷ್ಯ ಕೊಡಬೇಕು ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ನನ್ನ ಪ್ರಿಯರೇ, ಇವತ್ತು ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರಗಳು ಅನೇಕವಿದ್ದಾವೆ. ಆದರೆ ಅಷ್ಟು ಸಮಯ ಇಲ್ಲ ನನಗೆ. ಅಯ್ಯೋ, ದೇವರನ್ನ ಇಷ್ಟು ವರ್ಷ ತಿಳ್ಕೊಳ್ಬೇಕಾ, ಇಷ್ಟು ಬೆಳಿಬೇಕಾ, ಅದರಲ್ಲೇ ಇರಬೇಕಾ, ಅಯ್ಯೋಯ್ಯೋ ಹಂಗೆಲ್ಲ ಆಗಲ್ಲ ಅಂತ ಹೇಳಿದರೆ ದೇವರು ಒಪ್ಪಿಕೊಳ್ಳೋದಿಲ್ಲ. ನಾವೇ ನಮ್ಮ ರಕ್ಷಣೆಯನ್ನ, ನಾವು ರಕ್ಷಣೆಯನ್ನಂದ್ರೆ ನಾವೇ ನಾವೇ ಹೊಂದಿಕೊಳ್ಳೋದಲ್ಲ, ಇರುವುದನ್ನು ಕಂಡುಕೊಳ್ಳಬೇಕು. ತುಂಬ ಬೋಧನೆಗಳು, ತುಂಬ ಮನುಷ್ಯರ ಆಲೋಚನೆಗಳು ತುಂಬಿ ಹೋಗಿವೆ ದೇವಜನವೇ. ಸರಿಯಾದ ಬೋಧನೆ, ಸರಿಯಾದ ಮಾರ್ಗ, ಸರಿಯಾದ ರೀತಿ ನೀತಿ ಗೊತ್ತಾಗುತ್ತಿಲ್ಲ, ಎಲ್ಲ ಮುಚ್ಚಲ್ಪಟ್ಟಿವೆ ಅಂತ ನಾವು ನೋಡುತ್ತಾ ಇದ್ದೇವೆ. ಈ ದಿನ ಯೇಸು ಸ್ವಾಮಿ ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ. ನೀವು ನಾನು ಸಮಯ ಮೀರಿ ಹೋದ ಮೇಲೆ ಪಾತಾಳದಿಂದ ಪ್ರಾರ್ಥನೆ ಮಾಡಿದರೂ ಕೂಡ ಅದು ಪ್ರಯೋಜನವಿಲ್ಲ, ಅದು ವ್ಯರ್ಥ ದೇವಜನವೇ, ವ್ಯರ್ಥ. ನಾವು ಕೆಸರಿನಲ್ಲಿ ಬಿದ್ದು ಹೋಗಿ ಕೂಗಿಕೊಳ್ಳುವಾಗ ಮುಳುಗಿ ಹೋದ ಮೇಲೆ ಏನು ಕೂತ್ಕೋತೀಯ? ಮುಳುಗೋದಕ್ಕಿಂತ ಮುಂಚೆ ಕೂಗ್ಕೊಳ್ಬೋದು. ಈ ಒಂದು ಐಶ್ವರ್ಯವಂತನು ಯಾವತ್ತೂ ಕೂಡ ದೇವರ ಭಯಭಕ್ತಿ, ದೇವರು ಅಂತ ಇಲ್ಲವೇ ಇಲ್ಲ. ಪಾತಾಳದಿಂದ ದೇ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಕೂಗ್ಕೊಳ್ತಾ ಇದ್ದಾನೆ, ಅಯ್ಯೋ ನನಗೆ ಬಿಡುಗಡೆ ಬೇಕು, ನನ್ನನ್ನು ಇಲ್ಲಿಂದ ಎತ್ತರಿ, ಇಲ್ಲಿ ತಡ್ಕೊಳಕ್ಕಾಗ್ತಾ ಇಲ್ಲ, ಓದು ಇಲ್ಲಪ್ಪ, ಆಪ್ಷನ್ನೇ ಇಲ್ಲ ಅಂದಾಗ ಹೋಗಲಿ ನನ್ನವರಿಗೋಸ್ಕರ ಆದರೂ ಪ್ರಾರ್ಥಿಸ್ತಾ ಇದ್ದೇನೆ, ದಯಮಾಡಿ ಒಬ್ಬರನ್ನ ಇಲ್ಲಿಂದ ಕಳಿಸ್ರಿ ಅಂತ ಕೂಗಿಕೊಳ್ಳುವಂಥದ್ದನ್ನು ನೋಡ್ತಾ ಇದ್ದೇನೆ. ನನ್ನ ಪ್ರೀತಿಯ ದೇವಜನವೇ, ಯೇಸು ಸ್ವಾಮಿ ಒಂದು ಕತ್ತಲೆಯಲ್ಲಿ ಒಂದು ಬೆಳಕು. ಈ ಎಲ್ಲ ಸಮಸ್ತ ಗ್ರಂಥಗಳಲ್ಲಿರುವಂಥ ಸೂಚನೆ ಈತನ ಕುರಿತಾಗಿ ಇದೆ. ಈ ಒಂದು ಗ್ರಂಥಗಳಲ್ಲಿ ಯೇಸುವಿನ ಕುರಿತಾಗಿ ಬೋಧಿಸಲ್ಪಡ್ತಾ ಇದೆ. ಬೈಬಲ್ನ ಎಲ್ಲ ಗ್ರಂಥಗಳಲ್ಲಿ, ಅಂದರೆ ಪುಸ್ತಕಗಳಲ್ಲಿ ಯೇಸು ಸ್ವಾಮಿ ಇದ್ದಾರೆ. ನನ್ನ ವೈಯಕ್ತಿಕವಾದ ಅಭಿಪ್ರಾಯದಲ್ಲಿ ನಾನು ಹೇಳ್ತಾ ಇದ್ದೇನೆ, ಸಮಸ್ತ ಗ್ರಂಥಗಳಲ್ಲಿಯೂ ಯೇಸುವಿನ ಛಾಯೆಗಳು ಇದ್ದೇ ಇದ್ದಾವೆ, ಚಿಹ್ನೆಗಳಿದ್ದೇ ಇದ್ದಾವೆ, ಸೂಚನೆಗಳಿದ್ದೇ ಇದ್ದಾವೆ.
ಇಲ್ಲ ಬಿಡು, ಅದು ಅದಕ್ಕೂ ಆ ದೇವರಿಗೂ ಸಂಬಂಧ ಇಲ್ಲ, ಇದು ನಮ್ಮೂರು ದೇವರು. ದೇವರಿಗೆ ಊರು ಯಾವುದ್ರಿ, ದೇಶ ಯಾವುದ್ರಿ? ಪ್ರಪಂಚವು ಸರ್ವಸ್ವವು ಆತನು ಸೃಷ್ಟಿಸಿದ್ದು ತಾನೇ. ಅದನ್ನು ನಾವು ನೋಡುತ್ತಾ ಇದ್ದೇವೆ. ತಿಮೋತಿಯನ್ನು ಬರೆದ ತಿಮೋತಿಯನಿಗೆ ಬರೆದ ಎರಡನೆಯ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯ ಹದಿನೈದು ಹದಿನಾರನೇ ವಚನದಲ್ಲಿ, ಆ ಗ್ರಂಥಗಳು ಕ್ರಿಸ್ತ ಯೇಸುವಿನಲ್ಲಿರುವ ನಂಬಿಕೆಯ ಮೂಲಕ ರಕ್ಷಣೆ ಹೊಂದಿಸುವ ಜ್ಞಾನವನ್ನು ಕೊಡುವುದಕ್ಕೆ ಶಕ್ತವಾಗಿವೆ. ಹಾಲೆಲೂಯ. ಇನ್ನೊಂದು ಸಾರಿ ಈ ವಾಕ್ಯವನ್ನು ಓದಿಕೊಳ್ಳ್ರಿ. ಆ ಗ್ರಂಥಗಳು ಏನ ಸಮಸ್ತ ಗ್ರಂಥಗಳಿದಾವಲ್ವ, ಕ್ರಿಸ್ತ ಯೇಸುವಿನಲ್ಲಿರುವ ಕ್ರಿಸ್ತ ಯೇಸುವಿನಲ್ಲಿರುವ ನಂಬಿಕೆಯ ಮೂಲಕ, ಯಾರಲ್ಲಿ ನಂಬಿಕೆಯ ಮೂಲಕ? ಯೇಸುವಿನಲ್ಲಿ ನಂಬಿಕೆಯ ಮೂಲಕ ರಕ್ಷಣೆ ಹೊಂದಿಸುವ ಜ್ಞಾನವನ್ನು ಕೊಡುವುದಕ್ಕೆ ಶಕ್ತವಾಗಿವೆ. ಸಮಸ್ತ ಗ್ರಂಥಗಳಲ್ಲಿ ದೇವರ ಜ್ಞಾನ ಅಡಕವಾಗಿದೆ. ಅದು ಅನೇಕ ದೈವಿಕ ವ್ಯಕ್ತಿಗಳ ಮೂಲಕವಾಗಿ ಬರೆಯಿಸಲ್ಪಟ್ಟಿದೆ. ಆದರೆ ಕೊನೆಗೆ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರುವುದು, ಅವೆಲ್ಲವೂ ಸೃಷ್ಟಿಕರ್ತನಾದ ದೇವರನ್ನ ಸೂಚಿಸುತ್ತವೆ ಎಂಬುದನ್ನು ಮರೆತು ಹೋಗಬಾರದು. ನಿಮ್ಮ ನನ್ನ ಜೀವಿತದಲ್ಲಿ ದೇವಜನವೇ, ಇವತ್ತು ಕರ್ತನು ನಮಗೆ ತಿಳಿಯಪಡಿಸುವಂಥ ವಿಚಾರ, ಮಕ್ಕಳೇ, ನಿಮ್ಮ ನಿಮ್ಮ ಬಳಿಗೆ ನಾನು ಇದನ್ನು ತಂದಿದ್ದೇನೆ, ಇನ್ನೂ ನೀವು ಆಳವಾಗಿ ಬೇರೂರಬೇಕು, ಆಗ ಫಲ ಕೊಡ್ತೀರಿ ಅಂತ ದೇವರು ಹೇಳ್ತಾ ಇದ್ದಾರೆ. ಈ ದಿನ ನಿಮಗೂ ನನಗೂ ಈ ವಾಕ್ಯವು ಸಿಗ್ತಾ ಇದೆ. ಪ್ರತಿದಿನ ನೀವು ಈ ವಾಕ್ಯಗಳನ್ನು ಆಲಿಸುತ್ತಾ ಬೆಳೆಯುತ್ತಾ ಇದ್ದೀರಲ್ವಾ? ಕರ್ತನ ನಾಮಕ್ಕೆ ಸ್ತೋತ್ರ. ನಿಮ್ಮ ಕತ್ತಲೆಯ ಜೀವಿತದಲ್ಲಿ ಯೇಸು ಸ್ವಾಮಿ ಬೆಳಕಾಗಿ ಬರಲಿ. ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಜೀವಿತದಲ್ಲಿ ಆತನು ಸತ್ಯವಾಗಿ ಬರಲಿ. ನಿಮ್ಮನ್ನು ಸಮಸ್ತ ವಿಧವಾದಂಥ ಪಾಪದ ಕೃತ್ಯಗಳಿಂದ ಸ್ವಾಮಿಯು ಬಿಡಿಸಲಿ ಎಂದು ನಾನು ಪ್ರಾರ್ಥನೆ ಮಾಡುತ್ತೇನೆ. ಪ್ರಾರ್ಥಿಸೋಣ. ಸರ್ವೋನ್ನತ, ಸರ್ವಕ್ಕೂ ಸೃಷ್ಟಿಕರ್ತನೆ, ಸರ್ವಕ್ಕೂ ಮೂಲನಾದ ದೇವರೇ, ಯೇಸುವೇ, ನಿನ್ನ ನಾಮಕ್ಕೆ ಸ್ತೋತ್ರ. ನೀವು ಹೇಳಿದ್ದೀರಾ, ಭೂಮಿ ಆಕಾಶಗಳು ಉಂಟಾಗುವುದಕ್ಕಿಂತ ಮುಂಚೆನೇ ನಾನಿದ್ದೆನು ಎಂದು, Abraham ನಿಗಿಂತ ಮುಂಚೆ ನಾನಿದ್ದೆನು ಎಂದು ನೀನು ಹೇಳುತ್ತಾ ಇದ್ದೀಯಪ್ಪ. ನಾನೇ ಆದಿಯು ಅಂತ್ಯವೂ ಅಂತ ಹೇಳ್ತಾ ಇದ್ದಿ. ನಾನೇ ಸತ್ಯವೂ ಜೀವವೂ ಮಾರ್ಗವೂ ಎಂದು ಹೇಳುತ್ತಾ ಇದ್ದಿ. ನೀವೇ ಸತ್ಯದೇವರು, ನಿತ್ಯ ಜೀವವೂ ಆಗಿದ್ದೀರಿ. ಸೃಷ್ಟಿಕರ್ತನಾದ ದೇವರು ನೀವಾಗಿದ್ದೀರಿ. ಈ ವಾಕ್ಯವನ್ನು ಯಾರೆಲ್ಲ ಇವತ್ತು ಕೇಳಿದರು, ಇವರ ಜೀವಿತಗಳಲ್ಲಿ ಅತ್ಯುನ್ನತವಾದ ಕೃತ್ಯವನ್ನು ನೀನು ಮಾಡಿ ಅಭಿಷೇಕಿಸಿ ಆಶೀರ್ವದಿಸು ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಸರ್ವೋನ್ನತನೇ, ಪರಿಶುದ್ಧನೇ, ಮಹೋನ್ನತನೇ ದೇವರೇ, ನಮ್ಮ ಮೇಲೆ ಕೃಪೆಯನ್ನು ತೋರಿಸಿದ್ದಕ್ಕಾಗಿ ಸ್ತೋತ್ರ.
ದೇವರೇ, ನಾವು ಅಜ್ಞಾನಿಗಳಾದರೂ ಅಲ್ಪರಾದರೂ ಅತಿ ಹೆಚ್ಚು ಜ್ಞಾನವನ್ನು ಪಡೆದವರು ಅಲ್ಲದೆ ಹೋದರೂ ನೀವು ನಮಗೆ ಈ ಗ್ರಂಥಗಳ ಸಾರಾಂಶವನ್ನು ತಿಳಿಸಿದ್ದಕ್ಕಾಗಿ ಸ್ತೋತ್ರ. ಎಷ್ಟೋ ಜ್ಞಾನಿಗಳಿಗೂ ಮೇಧಾವಿಗಳಿಗೂ ಪಂಡಿತರಿಗೂ ಹಣವಂತರಿಗೂ ಹೆಸರು ಮಾಡಿದವರಿಗೂ ಅರ್ಥವಾಗದ ರಹಸ್ಯಗಳನ್ನು ಬಯಲುಪಡಿಸಿದ್ದಕ್ಕಾಗಿ ನಿಮಗೆ ವಂದನೆಗಳಯ್ಯ. ಈ ವಾಕ್ಯಗಳನ್ನು ಕೇಳಿದ ಪ್ರತಿಯೊಬ್ಬರೂ ಯೇಸುವಿನ ನಾಮದಲ್ಲಿ ಇವರ ಕುಟುಂಬಸ್ಥರು ರಕ್ಷಣೆಗೆ ಬರಲಿ. ಕೈಮೀರಿ ಹೋಗಿ ಐಶ್ವರ್ಯವಂತನಂತೆ ಪಾತಾಳದಿಂದ ಪ್ರಾರ್ಥಿಸುವುದಲ್ಲ ಸ್ವಾಮಿ. ನಾವಿಲ್ಲಿರುವಾಗಲೇ ಈ ಬೆಳಕನ್ನು ಕಂಡುಕೊಂಡು, ಸೃಷ್ಟಿಕರ್ತನಾದ ನಿಮ್ಮನ್ನು ಕಂಡುಕೊಂಡು, ರಕ್ಷಕನಾದವನು ನಮ್ಮ ಪಾಪಗಳ ಪರಿಹಾರಾರ್ಥವಾಗಿ ಯಜ್ಞದ ಕುರಿಯಾದಾತನು, ಕಲ್ವಾರಿಯ ಮೇಲೆ ಶಿಲುಬೆಯ ಮೇಲೆ ಪ್ರಾಣ ಕೊಟ್ಟಾತನೂ ಆಗಿರುವ ನಿಮ್ಮನ್ನು ನನ್ನ ಹೃದಯಗಳಲ್ಲಿ ಅಂಗೀಕಾರ ಮಾಡಿಕೊಂಡು ನಮ್ಮ ಪಾಪಗಳನ್ನೆಲ್ಲ ತೊಳೆದು ಶುದ್ಧೀಕರಿಸಿಕೊಂಡು ಕರ್ತನೇ ಪರದೇಶಿಗೆ ನಾವು ಹೋಗುವಂತೆಯೂ ಪರಲೋಕಕ್ಕೆ ಬಾಧ್ಯರಾಗುವಂತೆ ನೀವು ನಮ್ಮನ್ನು ಅನುಗ್ರಹಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಉನ್ನತರೇ, ಅದರಂತೆ ಇವರೆಲ್ಲ ಅವಶ್ಯಕತೆಗಳನ್ನು, ಇವರೆಲ್ಲ ಕಾರ್ಯಗಳಲ್ಲಿ ನೀನು ಜಯವನ್ನು ಕೊಟ್ಟು ಇವರ ತಲೆ ಎತ್ತುವಂತೆ ಮಾಡು. ಇವರನ್ನು ಅನುಗ್ರಹಿಸಿ ಆಶೀರ್ವದಿಸು. ನಿನ್ನ ಕರುಣೆಯ ಕರದಲ್ಲಿ ನಮ್ಮೊಬ್ಬೊಬ್ಬರನ್ನು, ನಮ್ಮ ಕುಟುಂಬಗಳನ್ನು, ಕೆಲಸ ಕಾರ್ಯ, ಮಕ್ಕಳು, ಯವನಸ್ಥರು, ವೃದ್ಧರು, ರೋಗಿಗಳು, ಸಾಲಗಳಲ್ಲಿರುವವರು, ಕಷ್ಟದಲ್ಲಿರುವವರು ಎಲ್ಲರನ್ನ ಈಗಲೇ ಕರುಣಿಸು ಯೇಸುವಿನ ನಾಮದಲ್ಲಿ. ನಿನ್ನ ಅಭಿಷೇಕವು ಅವರ ಮೇಲೆ ಇರಲಿ, ನೀನಿದ್ದೆ ಎಂಬ ಧೈರ್ಯ ಅವರಲ್ಲಿ ಬರಲಿ ಎಂಬುದಾಗಿ ಯೇಸುವಿನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಪ್ರೈಸ್ the lord, shalom.